ನಾಥ ಮಾಧವ ಮಹಾರಾಜ ಕಿ
ರಾಜಾಧಿರಾಜ ಸದ್ಗುರುನಾಥ ಗಿರಿಮಲ್ಲೇಶ್ವರ ರಾಜಾಧಿರಾಜ ಸದ್ಗುರುನಾಥ ಶಿವಪ್ರಭು ಮಹಾರಾಜ ಕಿ ಜಯ.
ಗುರುನಾಥ ಗಿರಿಮಲ್ಲೇಶ್ವರ ಮಹಾರಾಜ ಕಿ.
ರಾಜಾಧಿರಾಜ ಸದ್ಗುರುನಾಥ ಮಾಧವಾನಂದ ಪ್ರಭು ಕಿ ಜಯ. ರಾಜಾಧಿರಾಜ ಸದ್ಗುರುನಾಥ ಬಸವೇಶ್ವರ ಮಹಾರಾಜ ಕಿ ಜಯ. ರಾಜಾಧಿರಾಜ ಸದ್ಗುರುನಾಥ ಪ್ರಭುಲಿಂಗೇಶ್ವರ ಮಹಾರಾಜ ಕಿ ಜಯ. ರಾಜಾಧಿರಾಜ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ ಕಿ ಜಯ. ರಾಜಾಧಿರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ ಕಿ ಜಯ.
ಪ್ರತಿ ವರ್ಷದಂತೆ ಪರಗೊಂಡಪ್ಪ ಮಹಾರಾಜರ ಹಾಗೂ ಬಸಪ್ಪ ಅವರ ಸ್ಮರಣಾರ್ಥ ಸಪ್ತಾಹ ಪ್ರಾರಂಭ. ಸಮರ್ಥ ರಾಮದಾಸ್ ಮಹಾರಾಜರ ದಾಸಬೋಧ ಗ್ರಂಥಾರಂಭ ಲಕ್ಷಣ ಹೇಳ್ಕೊಂಡು ಓದಿದ್ದಾರೆ. ಇಲ್ಲೆಲ್ಲ ಸಾಕಷ್ಟು ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಅವರೆಲ್ಲ ಗಿರಿಮಲ್ಲೇಶ್ವರ ಮಹಾರಾಜರ ಪರಮ ಶಿಷ್ಯರಾಗಿ, ಸಾಧಕ ಜೀವಿಗಳಾಗಿ, ಅಧ್ಯಾತ್ಮ ಜೀವಿಗಳಾಗಿ ತಮ್ಮ ಆಯುಷ್ಯವನ್ನು ಪ್ರಪಂಚದ ಜೊತೆಗೆ ಪಾರಮಾರ್ಥವನ್ನು ಮಾಡಿ ತಾವು ಜೀವನ್ಮುಕ್ತರಾದರು. ಅವರು ಶಿವಪ್ರಭು ಮಹಾರಾಜರ ಹೇಳ್ತಾರೆ, ಅವರು ಪುರಾಣ ಪ್ರವಚನ ಮಾಡೋ ಸಮಯದೊಳಗೆ ಈ ಕೆಲವೊಂದು ಪದ್ಯಗಳನ್ನು ಅನಿಸ್ತಿರ್ತಾರೆ. ಎನ್ನ ವಂಶವನ್ನೆಲ್ಲ ಪಾವನವಾಯಿತು ಇನ್ನೇನಿನ್ನೇನು, ಹರಿದಾಸರ ಸಂಘ ದೊರಕಿತು ಎನಗೀಗ ಇನ್ನೇನಿನ್ನೇನು, ವರಗುರು ಉಪದೇಶ ನೆರವಾಯಿತು ಎನಗೀಗ ಇನ್ನೇನಿನ್ನೇನು, ಎನ್ನ ವಂಶವನ್ನೆಲ್ಲ ಪಾವನವಾಯಿತು ಇನ್ನೇನಿನ್ನೇನು. ಅಂದ್ರೆ ಅವ್ರು ಆ ರೀತಿ ನಡೆದಾರ, ಭಕ್ತಿ ಮಾಡ್ಯಾರ, ಗುರುಗಳ ಆಜ್ಞಾ ಪ್ರಕಾರ ನಡೆದಾರ, ಸಾಧನ ಮಾಡ್ಯಾರ. ಅಂದಾಗ ಅವರೆಲ್ಲ ಪೂಜನೀಯ ಆದಂಥ ಮಹಾತ್ಮರು, ಸಂತರ, ಶರಣರ ಸಾಲಿನೊಳಗೆ ಸಪ್ತಾಹ ಮಾಡಿಸ್ಕೊಳಕತ್ತಾರ. ನಮಗೆಲ್ಲ ಈ ಮಾಯೆ ಭಾಳ ಕೆಟ್ಟ ಮನುಷ್ಯನಿಗೆ ಏನೂ ಇಲ್ಲದ ಮನುಷ್ಯ ಬೇರೆನ, ಒಂದು ನಾಲ್ಕು ರೂಪಾಯಿ ಕಿಸೆದಾಗಿತ್ತು ಅಂದ್ರೆ ಅವನ ಮಾತು ಬೇರೆನ, ನೂರು ರೂಪಾಯಿ ಇದ್ದ ಮಾತು ಮನುಷ್ಯನ ಮಾತನ ಬೇರೆನ. ಅದು ಮುಂದೆ ಸಾವಿರ ಆಗ್ಬೋದು, ಕೋಟಿ ಆಗ್ಬೋದು, ಅಬ್ಜ ಆಗ್ಬೋದು.
ಅದು ಹೆಂಗದ ಅಂದ್ರೆ ನಿರ್ಜೀವ ವಸ್ತು ಅದೊಂದು ಐತ್ಲ ಸಂಪತ್ತು, ಅದು ನಮಗೆ ಹೆಂಗೆ ಹೆಂಗೆ ನಮ್ಗೆ ಹೆಚ್ಚಾಕೋತ ಹೋಗೈತಿ, ನಮ್ಮ ಭಾಷೆ ಬದಲಾವಣೆ ಆಕತ್ತ ಹೋಗೈತಿ, ನಮ್ಮ ಇರುವಿಕೆ ಬದಲಾವಣೆ ಆಕತ್ತ ಹೋಗೈತಿ. ಯಾವುದು ಶಾಶ್ವತ ಅಲ್ಲ ಅಂತೇಳಿ ಜ್ಞಾನಿಗಳು ಹೇಳ್ತಾರೆ. ನೋಡ್ರಿ, ಹೋದ ವರ್ಷ ಮಳೆಗಾಲ ಹೋಗೈತಿ, ಈ ವರ್ಷ ಮಳೆಗಾಲದ ಮುನ್ಸೂಚನೆ ಇಲ್ಲ. ಮತ್ತು ಇಂಥ ಭೀಕರ ಬರಗಾಲದ ನಮ್ಗೆ ಎದುರಾತಂದ್ರೆ ಕುಡಿಲಾಕ ಸಹಿತ ನೀರು ಸಿಗಂಗಿಲ್ಲ. ದನ ಕರುಗಳು ಬದುಕುದು ಬೇರೆ ಐತಿ, ಮನುಷ್ಯರೇ ಹೆಂಗಾರ ಎಲ್ಲರ ಎಲ್ಲ ಬದುಕಬಹುದು. ನಾವೆಲ್ಲ ಇಲ್ಲಿ ಇದೆಲ್ಲ ಯಾಕಂದ್ರೆ ಭಾಳ ಮಹಾಪೂರ್ ಬರುವಂಥ ಏರಿಯಾ, ಹೊಳಿ ಇಲ್ಲೆಲ್ಲ ನೀವು ಕಿನಾಲ್ ನೀರು ಅಡ್ಡಾಡ್ತಾವೆ. ಮಳೆನೇ ಇರಲಿಲ್ಲ ಅಂದ್ರೆ ಹೆಂಗೆ ಬದುಕಲಾಕ ಶಕ್ಯ? ಇದೆಲ್ಲ ಪ್ರಕೃತಿ ಸೃಷ್ಟಿ ಪರಮಾತ್ಮನ ಆದೇಶದಾಗ ಆದೇಶದ ಹಂಗೆ ನಡಿತೈತಿ ಅಂತೇಳಿ ನಮ್ಮ ತಕ್ಕ ನಾಲ್ಕು ರೂಪಾಯಿ ಕಿಸದಾಗಿದ್ದಾಗ ಅದು ಅನ್ಸಂಗನೇ ಇಲ್ಲ. ಅದು ಎಲ್ಲ ಕಳ್ಕೊಂಡ್ರೆ ಯಾಕಪ್ಪ ಅಂತಂದ್ರೆ ಮನುಷ್ಯ ನೋಡು, ಮನುಷ್ಯನ ಜೀವನ ಎಷ್ಟು ಸೂಕ್ಷ್ಮ ಐತಿ ಅಂದ್ರೆ ನಿರಾಶೆ ಅಂದಾಗ ಅವಾಗ ಎಲ್ಲಾನು. ಯಾಕಂದ್ರೆ ಒಬ್ಬ ಒಂದು ನದಿ ಹರಿಲಾಕತ್ತಿತ್ತು. ಆಸೆ ಅನ್ನೋದು ಎಷ್ಟು ಸೂಕ್ಷ್ಮ ಐತಿ. ಒಂದಿಬ್ಬರ ಸದೃಢ ಮನುಷ್ಯರು ನದಿ ದಂಡೆಗೆ ಜಳಕಕ್ಕೆ ಬಂದಿದ್ರು. ಜಳಕಕ್ಕೆ ಬಂದಾಗ ಅವರಿಬ್ಬರು ಈಶಾಡ್ತಾ ಈಶಾಡ್ತಾ ಇದ್ದಾಗ ಒಂದು ಮಹಾಪುರ ಬಂದಿತ್ತು. ಆ ನದಿ ಒಳಗೆ ಏನೋ ಒಂದು ಹರ್ಕೊಂಡು ಹೊಂಟಿತ್ತು, ಕರ್ರ ಅಂತ. ಹರ್ಕೊಂಡು ಹೊಂಟ ಇವ್ರಿಗೇನು ಕಾಣಿಸ್ತದೋ, ಮಾಯ ಎಷ್ಟು ಸೂಕ್ಷ್ಮ ಐತಿ. ಇವ್ರಿಗೇನು ಕಾಣಿಸ್ತು, ಯಾವ ಒಬ್ಬ ಮಹಾಪುರ ಇದ್ರಾಗ ಕೈಯಾಗ ಕಸ್ಕೊಂಡು ಹೋಗೈತಿ, ಇದು ಕಂಬಳಿ ಗಂಟು ಏನೋ ಭಾಳ ರೊಕ್ಕ ಬಂಗಾರ ಅದ್ರಾಗ ಕಟ್ಟ್ಯಾನ ಎಂಬಲ್ಲ, ಅದು ಹರ್ಕೊಂಡು ಬರಾತೈತಿ ಅಂತ ಹೇಳಿ ಕಾಣಿಸ್ತದ. ಏ ಕಂಬಳಿ ಗಂಟು ಐತಿ ಅಂತ ಒಬ್ಬ ಹೇಳಿದ. ಮತ್ತೊಬ್ಬ ಅದು ಕಂಬಳಿ ಗಂಟಿದ್ರೆ ಹೋಗಿ ತೊಗೊಂಬ ಅಂತ ನೇಟಿದ್ರು ಅವರಿಬ್ರು. ಒಬ್ಬ ದಂಡೆ ಹಾಕೋತ, ಒಬ್ಬ ಈಶಾಡ್ಕೋತ ಹೋದ. ಹೋಗಿ ನೋಡ್ತಾನ, ಹಿಡಿತಾನ. ಅದು ಕಂಬಳಿ ಇದ್ದಿದ್ದಿಲ್ಲ, ಕಂಬಳಿ ಗಂಟು ಇದ್ದಿದ್ದಿಲ್ಲ ಅದು. ಆ ಕಂಬಳಿ ಗಂಟು ಅಲ್ಲ ಅಂತ ಹೇಳಿ ಹೊಳ್ಳಿ ಬರಕ್ಕೆ ಹೋದ್ರ ಆ ಕಂಬಳಿ ಗಂಟ ಇವನ ಕೊಳ್ಳಿಗೆ ಬಿದ್ದಿತ್ತದ, ಅದು ಕಡ್ಡಿತ್ತದ. ಕಡ್ಡಿ ಮಹಾಪುರ ಬಡತಿಗೆ ನೀರಾಗ ಕೊಚ್ಕೊಂಡ್ ಬರಾಕತ್ತಿತ್ತದ. ಈ ಪ್ರಪಂಚ ನಮಗೂ ಈ ಮಾಯ ಅಷ್ಟು ಸೂಕ್ಷ್ಮ, ನಮ್ಮನ್ನು ಹಂಗೆ ಹಿಡ್ಕೊಂಡು ಕೂತೈತದ. ಅವಾಗ ಅವ ಏನು ಅವಂದು ದಿಕ್ಕ ತೆಪ್ಪಿತ್ತವ, ಇವ ಬಿಟ್ಟು ಹೋಗ್ಬೇಕಂತಾನ, ಅದು ಅವನ ಕ್ವಾಲಿಗೆ ಬಿದ್ದು ಬಿಟ್ಟೈತಿ. ಮತ್ತೆ ಅದಕ್ಕೆ ಕೈ ಸುತ್ತಾವ ಈಸಾಡಿ ಈಸಾಡಿ ಇದೊಂದು ಆಸರ ಆತಂತೇಳಿ ಅದು ಕಡ್ಡಿ ಅವನ ಕೊಳ್ಳಿಗೆ ಬಿತ್ತು. ಅವ ಒದರಿ ಹೇಳ್ತಾನ, ಇದ ಕಂಬಳಿ ಗಂಟ ಅಲ್ಲಿ ಹೋತ ಅವ್ನ ದಂಡೆನ ಒದರಿ ಹೇಳ್ತಾನ.
ಅವ ಏನು ಹೇಳಿದ, ಕಂಬಳಿ ಗಂಟ ಅಲ್ಲ ಅಂದ್ರೆ ಬಿಟ್ಟು ಬಂದು ಬಿಡು ಅಂತಾನ. ಬಿಟ್ಟು ಬಂದು ಬಿಡು ಅಂತ ಹೇಳ್ತಾನ. ಇವೇನು ಹೇಳ್ತಾನ, ಓ ಮೈ ಚೋಡ್ ದಿಯಾ ಓ ಮೈ ನೈ ಚೋಡ್ತಾ. ನಾ ಅದನ್ನು ಬಿಟ್ಟಿನ ಕರೆ ಅದು ನಾನು ಬಿಡುವಾತು. ನಾವು ಹಂಗೆ ಹೇಳ್ಕೊಂಡು ಕೂತಿದ್ದೆವು, ನನ್ನ ಪ್ರಪಂಚ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಸಂಸಾರ ಯಾವುದು ಶಾಶ್ವತವಾದದ್ದಲ್ಲ. ಅದಕ್ಕೆ ಹೇಳಿಲ್ಲ ಶಂಕರಪ್ಪ ಜವವರಿ ದೃಢತ ತೋವರಿ ಆ ತುಂಚ ಪ್ರೀತಿ. ನಿನ್ನಲ್ಲಿ ಮೇಯಾಗ ಎಣ್ಣೆ ತಾಕತ್ತು ಬೀರ್ತೈತಿ, ದಿನ ದುಡಿದು ಸಾವಿರ ಅಂದ್ರೆ ಎರಡು ಸಾವಿರ ರೂಪಾಯಿ ದುಡ್ಕೊಂಡು ಬರ್ತೀಯ ಅಂದ್ರೆ ನಿನಗೆ ಎಲ್ಲನೂ ಬಾಗಿಲಿಗೆ ಬರ್ಗುಡ್ದ ನಿನಗೆ ನೀರು ಕೊಡ್ತಾರೆ. ಇದು ಭಾಳ ಆನಂದದಿಂದ ಒಳಗೆ ಕರ್ಕೊಂಡು ಹೋಗ್ತಾರು, ಜಳಕ ಮಾಡಿಸ್ತಾರೆ, ಊಟ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಜರ ಜರ ಜಾಲೆ ಆವಗೇಚಿನಿಂದ ಹೋತಿ ಅಂದ್ರೆ ಇದು ಅದೇ ಸಂಜೆ ಮಧ್ಯಾಹ್ನ ಮನೆಯೊಳಗೆ ಬರ್ತೈತಿ ಅದು. ಜವರಿ ದೃಢತ ತೋವರಿ ಆ ತುಮಚ ಪ್ರೀತಿ ಜರ ಜರ ಜಾಲೆ ಆವಗೇಚಿ ನಿಂದಕ್ಕೆ ಹೋತಿ. ಯಾಂಚ ಸಂಗಿ ह्यांचे याचे दुःख मी तुझा मी सांगू किती. ಈ ದುಃಖ ಎಟ್ಟರ ಹೇಳ್ತ ಯಾವ ಭಾಷೆದಾಗ ನಿನಗೆ ಹೇಳಿರ್ತಾನವ ಅಭಂಗದೊಳಗೆ ಬಂದೈತಿ ಅಂದ್ರೆ ಈ ಹೆಂಗಿಂತ ದುಃಖ ಯಾವ ಭಾಷೆದಾಗ ಜ ಜರ್ಜರ್ ಜಾಲಿ ಯಾವಾಗ ಹೆಚ್ಚಿನಿಂದ ಮುಂದೆ ನೀ ಅದೇ ಎಷ್ಟು ಸಾಕಟ್ಟು ದುಡಿದು ನೀ ಹತ್ತು ಮೊದಲು ಬಿಲ್ಡಿಂಗ್ ಕಟ್ಟಿದೆ, ಐವತ್ತು ಎಕರೆ ಜಮೀನು ಗಳಿಸಿದೆ, ಕೊನೆಗೆ ಎಲ್ಲಿ ಬರೋದ್ರ ಜ ಜರ್ಜರಿತ ಆಕತ್ತೆ ಶರೀರ, ಕಣ್ಣು ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ, ಕೈಕಾಲು ಸ್ಪಂದನ ಮಾಡಂಗಿಲ್ಲ. ಏನು ದಿನನಿತ್ಯ ನೀನು ಹತ್ತು ರೂಪಾಯಿ ಪ್ರಾಪ್ತಿ ಮಾಡ್ಕೊಂಡು ಬರ್ಲಾರ್ದಂಥ ಪರಿಸ್ಥಿತಿ ನೀ ಇದ್ದಾಗ ನಿನ್ನ ಮಕ್ಕಳ ಮೊಮ್ಮಕ್ಕಳ ಆಗ ಒಬ್ಬ ಏನೇನೋ ಆಗಿರ್ತಾನೆ, ಒಬ್ಬ ಡಾಕ್ಟರ್ ಆಗಿರ್ತಾನೆ, ಒಬ್ಬ ಇಂಜಿನಿಯರ್ ಆಗಿರ್ತಾನೆ, ಒಬ್ಬ ದೊಡ್ಡ ರೈತ ಆಗಿರ್ತಾನೆ. ಅವಂದು ಆಗ ವೈಭವ ನಡೆದಿರ್ತೈತಿ. ನೀ ಮೊದಲು ಮಾಡಿದ್ದೆಲ್ಲ ಹಳಿಗೆ ಹೋಗಿಬಿಟ್ಟಿರ್ತೈತಿ. ನಿನಗೆ ಹಸಿದ್ರೆ ಒಂದು ರೊಟ್ಟಿ ಕೇಳ್ರೆ ಕೊಟ್ರೆ ಚಲೋ, ಅದು ನೀ ಭಾಳ ಜೋರ್ಲಿ ಕೇಳಿದ್ರೆ ಅದು ಸಿಗಂಗಿಲ್ಲ ನಿನಗೆ. ಅಂಥ ಪರಿಸ್ಥಿತಿ ಈಗ ಸಾಕಷ್ಟು ನೋಡ್ಬೇಕು. ಕೆಲವೊಂದು ಮನ್ತಂದಾಗ ನಮ್ಮ ಕಡೆ ಬರ್ತಿರ್ತಾರೆ ಇಲ್ಲಿ ಮಠದಾಗ ಎಲ್ಲ ದೇವರು ಸಾಕಷ್ಟು ಅನುಕೂಲ ಕೊಟ್ಟಾನ್ರಿ, ಮಕ್ಕಳ ಮರಿ ನೋಡುವಾರು, ಒಂದು ರೊಟ್ಟಿ ಕೊಡುವಾರು ಅಂತ ಹೇಳಿ ಮೊನ್ನೆ ಫೋನ್ ಮಾಡಿದ್ದೆ. ನೀವು ಅಷ್ಟು ತಾಕೀತು ಮಾಡೋಣ ಇಲ್ಲಿ ದಿನನಿತ್ಯ ಎರಡು ರೊಟ್ಟಿ ಕೊಡಾತಾರ ಅವ್ರು. ಶಂಕರಪ್ಪರ ಶಿಷ್ಯನ ಅವನು ಹನುಮಂತಪ್ಪ. ಈಗ ಒಂದು ಸ್ವಲ್ಪ ನೋಡ್ಲಾತ್ತಾರ್ರಿ, ಒಂದು ತಾಕೀತು ಮಾಡೋಣ ಎರಡು ರೊಟ್ಟಿ ಕೊಡಾತ್ತಾರ ಮುಂಜಾನೆ ಸಂಜೆಗೆ ಬಿಸಿ ಅಂತ ಹೇಳಿ. ಆಗ ಮೊದಲು ಈ ಒಟ್ಟು ವಾಡ್ತಾನ ನಾವು ನಾಯಿಗೆ ರೊಟ್ಟಿ ಇಟ್ಟಾಗಿಟ್ಟು ಹೋಗ್ಲಾಕತ್ತಿರ ಅವ ಹಗಲ ರಾತ್ರಿ ಮೊಳಕಾಲಿ ತಟ್ಟೆ ತಟ್ಟು ಕಟ್ಕೊಂಡ ಕಸ ತೆಗಿತಿದ್ದವ. ಇದು ಪ್ರಪಂಚನ ನಮ್ಮದೆಲ್ಲ, ಅದರಾಗ ಶಾಶ್ವತ ಸುಖ ಕಾಣಿಸಲಾಗ ನಾವೆಲ್ಲ ತಿರುಗಾಡಕತ್ತಿದ್ವಿ ಹೊರ್ತಾಯಿ ಅದರ ಬೆನ್ನು ಹತ್ತಿ ಜೋತು ಬಿದ್ದಿದ್ದೆವು. ಅದು ಶಾಶ್ವತ. ಅದು ಗುರುಗಳು ನಮ್ಮ ಪರಮಾತ್ಮ ಇಂಥ ಒಂದು ಸಂಪ್ರದಾಯ ಯಾಕೆ ಬೆನ್ನು ಹಚ್ಚಿಟ್ಟನಪ್ಪ ಅಂತಂದ್ರೆ ನಿಮಿತ್ತ ಮಾತ್ರ ಪ್ರಪಂಚ.
ಪ್ರಪಂಚ ಮಾಡಾಕ ಯಾವ ಗುರುಗಳು ಬೇಡ ಅಂದ್ರೆ ನನಗೆ ಎಲ್ಲ ಯಾರು ಬೇಡ ಅಂದ್ರೆ ಅದೇ ಪ್ರಪಂಚ ಕರಾವಾರ ನೀಟಕ ಮಗು ಘ್ಯಾವೆ ಪಾರಮಾರ್ಥ ವಿವೇಕ. ನೀ ಪ್ರಪಂಚದೊಳಗೆ ಮುಳುಗುವತ್ನಾಗ ಸಹಿತ ನಿನಗೆ ಪಾರಮಾರ್ಥದ ಅನುಭವ ವಿವೇಕ ಅಂದ್ರೆ ತಿಳುವಳಿಕೆ ಇರಲಿ ನಿನಗೆ ಪಾರಮಾರ್ಥದೊಳಗಿಂತ ಶಕ್ತಿ ಐತೆ. ಪ್ರಪಂಚ ನಿಮಿತ್ತ ಮಾತ್ರ. ಇವರೆಲ್ಲ ಪಾರಾಗಿ ಹೋದ್ರು, ಅವ್ರು ಬರೋಣ ಮುತ್ತೆ ಆಗಲಿ ಬಸಪ್ಪ ಮುತ್ತೆ ಆಗಲಿ, ಮಾಡ ಭಕ್ತಿ ಪಡಿ ಮುಕ್ತಿ ಆಯ್ತಲ್ಲ, ಬ್ಯಾಡ ವಾಂಡ ತಾನು ನಡತಿ ಮುಖ್ಯ ಪ್ರಾಣಕ್ಕೆ ಗುರುವಿನ ಅಧಿಕಾರ. ನಮಗೆ ನಾವೇನು ಸಾಯಬಾರ್ದಂದ್ರೆ ಬಿಡ್ತೈತೆ ಅದು. ಯಮ ಬಂದು ಬಾಗಿಲು ನಿಂತಿದ್ದಂದ್ರೆ ನಾವು ಸಾಯಬಾರ್ದತ್ತಪ್ಪ. ನಾವು ಇಪ್ಪತ್ತೈದು ವರ್ಷ ಇದ್ರೆ ಚಲೋ ಆಕತೈತಿ. ಯಾಕಂದ್ರೆ ಏನಾರ ಏನಾರ ಇನ್ನೂ ನಾವು ಮಾಡುವಂಥ ಕಾರ್ಬಾರ ಉಳಿದಿರ್ತಾವ ಅಂತ ಅನಿಸ್ತದ ಮನುಷ್ಯಾಗ. ಹಾಂ, ಏನೋ ಈ ಮನುಷ್ಯ ಇವು ಸ್ವರಸ್ಥಿತವಾದ ರೊಕ್ಕ ರೂಪಾಯಿ ಶರೀರ ಸಂಪತ್ತು ಪರಮಾತ್ಮ ಎಲ್ಲ ಸಮತೋಲನ ಕೊಟ್ಟಂದ್ರೆ ಪ್ರತ್ಯಕ್ಷ ಪರಮಾತ್ಮ ಎದುರಿಗೆ ಬಂದು ನಿಂತಾನಂದ್ರೂ ಅವನು ದಾದ ಮಾಡಂಗಿಲ್ಲ. ಒಬ್ಬ ಶಾಣೆ ಭಾಳ ಇದ್ದ, ಭಾಳ ಶಾಣೆ ಇದ್ದ, ಅವಾಗ ಆಯುಷ್ಯ ಕಮ್ಮಿತ್ತು. ಒಂದು ನಲ್ವತ್ತು ನಲವತ್ತೈದು ವರ್ಷ ಆಗ್ಬಿಡ್ದ ಅವನ ಆಯುಷ್ ಮುಗಿಲಾಕ ಬಂತು. ಯಮ ಬಂದತ್ತು ಮನೆಗೆ, ನಿನ್ನ ಆಯುಷ್ ಮುಗ್ದೈತಪ್ಪ, ಇನ್ನೊಂದು ತಾಸ ಎರಡು ತಾಸ ನಿನ್ನ ಆಯುಷ್ ಮುಗ್ದೈತಿ, ನೀನು ನಡಿ. ಅವನ ತಲೆಯಾಗ ಏನು ಗೊತ್ತು, ಶಾಣೆನ ಶಾಣೆ. ನಾವು ಪ್ರಪಂಚದಾಗ ಭಾಳ ಶಾಣೆತನ ಮಾಡ್ತೀವಿ, ಗುರುಗಳು ಕೂಡಾರೆ ಹೆಂಗಾರ ವಾಗಸ್ತೀವಿ, ಸಂಪ್ರದಾಯ ಬಿಡೋರೆ ಹೆಂಗಾರ ವಾಗಸ್ತೀವಿ. ಅವರೇ ಅದು ಹೇಳ್ದಂಗೆ ಕೇಳ್ಬೇಕು, ಇವ್ರು ಹೇಳ್ದಂಗೆ ಕೇಳ್ಬೇಕು, ಗುರುಗಳು ಹೇಳ್ದಂಗೆ ಕೇಳ್ಬೇಕು ಅನ್ನೋದು ನಮ್ಮ ಮತ್ತೆ ತಮ್ಮದು ಕೈ ಬಿಡಂಗಿಲ್ಲ. ಹೆಸರಟ್ಟ ಹೇಳೋದು ಗುರುಗಳದ ಪಾರಾಗೋ ಸಲಾಗಿ, ಖರೆ ತಮ್ಮ ಒಳಗಿನ ವಾಂಡತನ ನಡತೇನೆ ಬಿಡಂಗಿಲ್ಲ. ಹಂಗೆ ಆ ಯಮ ಬಂದಿದ್ದಲ್ಲ ಅವನು ಮತ್ತು ಭಾಳ ಊರಾಗ ಒಟ್ಟು ಹಿರಿತನದು ಮಾಡ್ತಿದ್ದ, ಭಾಳ ಶಾಣೆ ಇದ್ದವ. ಇವು ಅವನು ಶಾಣೆತನ ಇವನ ಮ್ಯಾಗ ಪ್ರಯೋಗ ಮಾಡಕ್ಕೆ ಹೋದ ಅವ ಯಮನ ಮ್ಯಾಗ ಸಹಿತ. ನೀವು ಹೆಂಗಾರ ಬಂದಂದ್ರೆ ಇವನು ಏನಾರೇ ಮಾಡಿ ಸುಳ್ಳು ಹೇಳಿ ಒಂದು ಇನ್ನೊಂದು ಎರಡು ದಿನ ಹೊಳ್ಳಿ ಕಳಿಸು ಅಂತೇಳಿ ವಿಚಾರ ಮಾಡಿದ ನಾವು ಯಮನು. ವಿಚಾರ ಮಾಡಿದ ಹೆಂಗೆ ಮಾಡಿದಪ್ಪ ಅಂತಂದ್ರೆ, ಎಲ್ಲ ನೀವು ಬಿಸಿಲಾಗ ಬರೋಣ ಎರಡು ಮೂರು ನಮಗೆ ಪ್ಯಾನ ಹಪ್ಪನ ಹಚ್ಚಿಟ್ಟಿಲ್ಲ, ಹಂಗೆ ಬಾಗಲ ಒತ್ತಿದ್ರಿ ಬಿಡ್ತಿದ್ರಿ, ನಿದ್ದೆ ಹತ್ತತ್ತಿ ಬಿಡ್ತೈತಿ ಗೊತ್ತಿಲ್ಲ. ಹಂಗೆ ಒಬ್ರು ಜ್ಯೂಸ್ ತರ್ತಿದ್ರು, ಒಬ್ರು ಮಜ್ಜಿಗೆ ತರ್ತಿದ್ರು. ಹಂಗೆ ಅವ ಏನು ಮಾಡಿದ, ಶಿಸ್ತು ಮೊಸರು ಅವಲಕ್ಕಿ ನೆನೆ ಹಾಕಿ ಯಮಗ ಗಾವಂಗೆ ತಿನ್ನಿಸಿದ, ತಂಪಾಗಲಿ ನಿದ್ದೆ ಹತ್ತತಿ. ಆಮ್ಯಾಗ ಮ್ಯಾಗ ಒಂದು ನಾಲ್ಕೈದು ಗ್ಲಾಸ್ ತ ತನ್ನಂತ ಮಜ್ಜಿಗೆ ಕುಡಿಸಿದ. ಅವ ಯಮನಿಗೆ ಆಕಳಿಗೆ ಬಂದು ನಿದ್ದೆ ಬರ್ತಾವ. ನಿದ್ದೆ ಬಂತು, ನಿದ್ದೆ ಬಂದ ಕೂಡಲೇ ನಾನು ನಿದ್ದೆ ಬಂದಾವ ಒಂದು ತಾಸು ಅರ್ಧ ತಾಸಿಗೆ ಮಕ್ಕೋತನು, ಆಮ್ಯಾಗ ಹೋಗಾಗ ನಿನ್ ತೊಗೊಂಡು ಹೋಗ್ಕನಂದ ಅವ. ಮತ್ತು ಅವ ಮಕ್ಕೊಂಡ ಯಮ, ಇವ ಅವನ ದಫ್ತರ್ ತೊಗೊಂಡಿವ, ಅವನ ಪುಸ್ತಕ ತೊಗೊಂಡು ತಿದ್ದಾವ. ಅವ ಏನು ಲಿಸ್ಟ್ ಮಾಡಿದ ಒಂದು ಎಂಟು ಮಂದಿ ಲಿಸ್ಟ್, ಆ ಲಿಸ್ಟ್ನ್ಯಾಗ ಮೊದಲನೇ ಹೆಸರು ಇವಂದ ಇತ್ತು.
ಇವೇನು ಒಯ್ಯಾಕ ಒಯ್ದ ಒಂದೇ ಇತ್ತು. ಅವ ಏನು ಮಾಡಿ ತಿದ್ದು ಏನು ಮಾಡಿದ, ಮ್ಯಾಗಿನ ತೆಳಗೆ ಮಾಡಿದ. ಅವನು ಲಾಸ್ಟ್ ನಂಬರ್ ಹಾಕೊಂಡು ಕೂತಾವ, ತೆಳಗೆ ಲಾಸ್ಟ್ ಏನು ಫಸ್ಟ್ ನಂಬರ್ ಇತ್ತು ಅದನ್ನ ಲಾಸ್ಟ್ ಬರೋದ. ಲಾಸ್ಟ್ ಬರೋದು ಮತ್ತೆ ಹಗರ ನನ್ನ ಕೆಲಸ ಆತಂದ ಅವನು ದಫ್ತರಲ್ಲೇ ಇಟ್ಟ. ಒಂದು ತಾಸು ನಿದ್ದೆ ಮಾಡಿ ಅಮ್ಮ ಏನು ಎದ್ದ, ಲಿಸ್ಟ್ ಕೈಯಾಗ ತೊಗೊಂಡ, ನೋಡಪ್ಪ ನಿನ್ನ ಆಧಾರ ಆತಿಥ್ಯ ಉಪಚಾರ ನನಗೆ ಭಾಳ ಸಮಾಧಾನ ಅನಿಸೈತಿ, ಭಾಳ ಚಲೋ ಮಾಡಿದಿ, ಮಜ್ಜಿಗೆ ಕೊಟ್ಟು, ಹಾಂ ಏನು ಎಲ್ಲ ಥರದ ನಮಗೆ ಉಪಚಾರಗಳು ಭಾಳ ಮಾಡಿದಿ. ಅದಕ್ಕೆ ನಿಂದು ಲಾಸ್ಟ್ ನಿನ್ನ ಲಿಸ್ಟ್ನ್ಯಾಗ ಫಸ್ಟ್ ನಂಬರ್ ಇತ್ತು, ಅದನ್ನು ಮ್ಯಾಗಿಂದ ಏನೈತಿ ಅದನ್ನ ಲಾಸ್ಟ್ ನಂಬರ್ ಮಾಡಿ ನಾ ತೆಳಗಿಂದನೇ ತೊಗೊಂಡು ಹೋಗ್ತಾನೆ ತಂದುಬಿಟ್ಟು ಅವನು ಉಲ್ಟಾ ತೆಳಗಿಂದ ಒಂದು ಎರಡು ಮೂರು ನಾಲ್ಕು ಎಣಸ್ಕೋತ ಹಿಂಗೆ ಉಲ್ಟಾ ಹೋಯ್ತು. ನಿನ್ನ ಆದರ ಆತಿತ್ತು ನನಗೆ ಭಾಳ ಅನುಕೂಲ ಆಗೈತಿ, ಭಾಳ ಚಂದಾಗಿ ನನಗೆ ಅತಿಥಿ ಆತಿಥ್ಯ ಮಾಡಿದಿ, ಆ ಅತಿಥಿ ಸ್ವೀಕಾರ ಮಾಡಿ ನನಗೆ ಆನಂದ ಆಗೈತಿ. ತೆಳಗಿನಿಂದ ಎಣಸ್ಕೋತ ಬರ್ತಾನ ನಾವು, ಮತ್ತು ತೆಳಗಿಂದ ಒಂದೇ ನಂಬರ್ ಇವನ ಬಂದಿದ್ದ, ತಿದ್ದಿಟ್ಟಿದ್ದ ನಾವು ಮಜ್ಜಿಗೆ ಕುಡಿಸಿ. ಹಂಗೆ ಈ ಪ್ರಪಂಚದಾಗ ಇದು ನಾವೆಲ್ಲ ತಿದ್ದವ್ರನ್ನ ಗುರುಗಳು ಬರಲಿ, ಮಹಾತ್ಮರು ಬರಲಿ, ಸಂತರು ಬರಲಿ, ಅವರು ಸಹಿತ ಒಂದು ಥರ ಮೋಡಿ ಮಾಡಿ ಬಿಡೋದು ಲೆಕ್ಕದಾಗ ನಾವು ಇರ್ತೀವಿ. ಅವರು ಗುರುಗಳ ಎಲ್ಲನೂ ಹ್ಞೂ ಅಂತಿರ್ತಾರೆ ಖರೆ, ಯಾವುದಕ್ಕೂ ಹೆಣಂಗಿಲ್ಲ ಅವ್ರು. ನಿನ್ನ ನಾಟಕಕ್ಕೆಲ್ಲ ಗೊತ್ತಿರ್ತೈತೆ ಅವ್ರಿಗೆ, ನಿನ್ನ ಇರುವಿಕೆ ಗೊತ್ತಿರ್ತೈತೆ, ನೀ ಏನು ಮಾಡ್ತೀನಿ ಅನ್ನೋದು ಗೊತ್ತಿರ್ತೈತೆ. ಆದರೆ ಅವರು ಮಾಧವಾನಂದ ಪ್ರಭು ಹೇಳ್ತಾ ಒಂದು ಶಬ್ದ, ಅವರಿಗೆ ಅವರಂತೆ, ಇವರಿಗೆ ಇವರಂತೆ, ತನಗೆ ತಾನಂತೆ. ಅವು ಜ್ಞಾನಿ. ಅವ್ರವ್ರ ಅವ್ರವ್ರ ಲೆಕ್ಕದಾಗ ಅವ್ರಿಗೆ ಅವರಂತೆ, ನಿನಗೆ ನಿನ್ನಂತೆ, ತನಗೆ ತಾನಂತೆ. ಅವ ತನ್ನ ತಲೆಯಾಗ ಏನು ಬರ್ತೈತಲ್ಲ ಅದನ್ನ ಮಾಡಿ ತೋರ್ಸವ ಹೊರತಾಗಿ ನಾ ಶ್ರೇಷ್ಠ, ನಾ ಶಾಣೆ, ನಾ ಶಿಷ್ಯ, ನೀ ಶಿಷ್ಯ, ಇದ್ರಾಗ ಯಾವ್ದನ್ನು ಯಾವುದು ನೋಡಂಗಿಲ್ಲ. ಅವನು ಅವನ ಲೆಕ್ಕದಾಗ ಯಾವ್ದು ಕರೆಕ್ಟ್ ಬರ್ತೈತಲ್ಲ ಅಲ್ಲಿಗೆ ಅದನ್ನು ಮೆಟ್ಟಿಗೆ ಹಚ್ಬಿಡ್ತಾನೆ. ಹಂಗೆ ಈ ಪ್ರಕೃತಿ ಸೃಷ್ಟಿ ನಡೆಸಾವ ಪರಮಾತ್ಮ. ಇವೆಲ್ಲ ಪಂಚಮಹಾಭೂತಗಳು ಅವನು ಹೇಳ್ದಂಗೆ ಕೇಳ್ತಿರ್ತಾವೆ. ನಾವು ಏನಪ್ಪ ಅಂತಂದ್ರೆ ಮಾಧವಾನಂದ ಪ್ರಭು ಹೇಳ್ತಾರೆ, ಶ್ರಾವಣ ತಿಂಗಳದೊಳಗೆ ಊರಾಗಿನವರೆಲ್ಲ ಕಟ್ಟಿಗೆ ಹೊಡಿ ಹಾಕ್ತಾರೆ. ಕಟ್ಟಿಗೆ ಹೊಡಿ ಟೈಮ್ದಾಗ ಅದ್ರಾಗ ಒಬ್ಬ ಧರ್ಮಣ್ಣ ಶಿವಪ್ಪ ಅಂತ ಒಂದಿಬ್ರು ಇದ್ರು ಅದ್ರ ಆಗಿನ ಟೈಮ್ದಾಗ. ಧರ್ಮಣ್ಣ ಮುತ್ಯ ಅಂತ ಒಬ್ಬಿದ್ದ, ಅವ ಶಿವಪ್ಪ ಮುದುಕಂತ ಒಬ್ಬಿದ್ದ. ಈ ಶಿವಪ್ಪ ಅಲ್ಲ, ಆ ಶಿವಪ್ಪ ಬೇರೆ. ಆಗ ಅವರೆಲ್ಲ ಅವರಿಬ್ಬರು ತೀರ್ಕೊಂಡ್ರು. ಅವ್ರು ಕಟ್ಟಿಗೆ ಹೊಡಿತಿದ್ರ. ಕಟ್ಟಿಗೆ ಹೊಡಿ ಟೈಮ್ದಾಗ ದೇವರ ಈ ಕಡೆಯಲ್ಲೋ ಶ್ರಾವಣದಾಗ ಮುಂಜಾನೆ ಹೋಗಿ ಯಾವುದೋ ಒಂದು ಕಾರ್ಯಕ್ರಮ ಮಾಡಿ ಹೊಳ್ಳಿ ಬಂದ್ರು. ಅದಾಗ ಶ್ರಾವಣ ಭಯಂಕರ ಎಲ್ಲೋ ಮಳ್ಯಾಗ ಸಿಕ್ಕ ಗಾಡಿ ಎಲ್ಲ ರಾಡಾಗಿತ್ತು, ಹಳ್ಳದಾಗ ಎಲ್ಲಿ ಸಿಕ್ಕೊಂಡಿತ್ತ. ಸಿಕ್ಕೊಂಡ ಟೈಮ್ದಾಗ ಇಲ್ಲಿ ಮಠದಾಗ ಆ ಒಟ್ಟ ಮಳೆ ಆಗಿದ್ದಿಲ್ಲ, ಭಾಳ ತೊಂದರೆ ಆಗಿತ್ತು. ಅವರು ಅವ್ರು ಹೇಳ್ತಿದ್ರು ಅವ್ರು ಹಿರಿಯರು, ಅವ ಧರ್ಮಣ ಮುತ್ಯ, ಅವ ಶಿವಪ್ಪ ಮುದುಕನ ಒಬ್ಬಿದ್ದ ಅವ, ಆಮ್ಯಾಗ ಒಬ್ಬ ಮುಸಲ್ಮಾನ ಬಗ್ಗೆ ಒಬ್ಬ ಅಜ್ಜ ಇದ್ದ. ಅವೆಲ್ಲ ಅವರೆಲ್ಲ ಅವ ಮ್ಯಾಗ ಮ್ಯಾಗ ಹುಣ್ಣಿಮೆ ಅಮಾವಾಸ್ಯೆ ಬರ್ತಿದ್ದ, ಇನ್ನೂ ತನಕ ಬರ್ತಿದ್ದ ಮನೆ ತೀರ್ಕೊಂಡು ನಾವು ಮೋದಿನ ಸಾಬ್ ಅಂತ ಹೇಳಿ ಮುಸ್ಲಿಂ ಪೈಕಿ ಅವ.
ಅವರೆಲ್ಲ ಕೂಡ ಅಲ್ಲಿ ಕೆಲಸ ಮಾಡಕ್ಕೆ ಬರ್ತಾರೆ ಮಠದಾಗ. ಅವಾಗ ದೇವರ ಗಾಡಿ ಬಂದು ತರಿಬಿ ಇವ್ರು ಕೆಲಸ ಮಾಡೋದತ್ನಾಗ ಅವ್ರು ಅಡ್ಡಾಡ್ಕೋತ ಅವ್ರು ಕೆಲಸ ಮಾಡೋಕೆ ಬಂದ್ರತ್ತ. ಅವ್ರು ಬಂದು ಅಲ್ಲೇ ಒಂದು ಪಡ್ಡದ ಮ್ಯಾಗ ಕೂತ್ರತ್ತ. ಕೂತು ಏನು ಹೇಳುತ್ತೆ, ಏ ಅಲ್ಲೆಲ್ಲ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಿಪ್ಪ, ಎಲ್ಲ ಕಾರ್ಯಕ್ರಮ ಬರಾತಿದ್ದವು, ಭಯಂಕರ ಮಳೆ ಆಗಿ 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 ನಮ್ಮ ಗಾಡಿ ರಾಡಾಗಿ ಸಿಕ್ಕೋತು, ಹಂಗಾತು ಹಿಂಗಾತು ಕಡೆ ಹೊರದು ಸುದ್ದಿ ಹೇಳ್ಕೋತ ಹೋದ್ನು. ಇಲ್ಲಿ ಮಠದಾಗ ಮಳೆ ನಿಂತಿದ್ರೆ ನೀರಿನ ತ್ರಾಸ ಭಾಳ ಆಕೈತೆ. ಆ ಟೈಮ್ದಾಗ ದೇವ್ರಿದ್ದಾಗ ನಲವತ್ತೈವತ್ತು ವರ್ಷ ಹಿಂದಿರ್ಬೋದು ಆ ಟೈಮ್. ಅವಾಗ ಅವ್ರು ಅದ್ರಾಗ ಒಬ್ಬ ಅವ ಮುಸ್ಲಿಂ ಪಕ್ಕಿ ಅಜ್ಜ ಇದ್ದಲ್ಲ, ಅವ ಏನಂದತ್ತ, ಬರೇ ಬಿಡ್ರಿ ದೇವ್ರ, ಬರೀ ಇಂಥದ ಸುದ್ದಿ ಹೇಳ್ಕೊತ ಬರ್ತೀರಿ, ಅಲ್ಲಿ ಮಳೆ ಆತು, ಅಲ್ಲಿ ಅದಾತು, ಇಲ್ಲಿ ಅದಾತು, ನಮಗೆ ಮಳೆ ಇಲ್ಲ, ಬೇರೆ ಊರ ಸುದ್ದಿ ಹೇಳ್ಕೊತ ನಮ್ಮೊಂದು ಬಂದು ಕೂತಿರ್ತೇಳಿ ಅವ್ರು ದೇವ್ರಿಗೆ ಆಶೆ ಮಾಡಿ, ಏಯ್ ಈಗ ಸದ್ಯ ನೂರು ರೂಪಾಯಿ ಕೊಡು, ನಿನ್ಗೆ ಮಳೆ ಕೊಡ್ತೀನಿ ಅಂದ್ಬಿಟ್ಟತ್ತ ಅವ್ರು ದೇವ್ರು. ನೂರು ರೂಪಾಯಿ ಆಗಿನ ಟೈಮ್ದಾಗ. ಅವಾಗ ಧರ್ಮಣ್ಣ ಮುಂದಕ್ಕೆ ಭಾಳ ಬೆರಕಿತ್ತ ನಾವು, ಏನು ಇದ್ದಟ್ಟು ಕಿಸೆದಾಗ ಒಂದೇ ರೂಪಾಯಿ ಇದ್ರೆ ಕೊಟ್ಟು ನಮಸ್ಕಾರ ಮಾಡು, ಹ್ಞೂ ಅಂದ್ಬಿಡು, ಎಲ್ಲ ಎಷ್ಟು ನೀ ಹೇಳಿದ್ರೆ ನೂರು ರೂಪಾಯಿ ಕೊಡ್ತಾನೆ ಅಂದ್ಬಿಡು ಅಂದ್ ಅಂದ್ಬಿಟ್ಟತ್ತ ಅವ. ಅಂದ ಕೂಡ ಅವ ಒಂದು ರೂಪಾಯಿ ತೆಗೆದಿಟ್ಟ, ನಾನು ನೂರು ರೂಪಾಯಿ ಕೊಡ್ತಾನೆ ಅಡುತ್ತ ಅಂದ್ಬಿಟ್ಟು ಒಪ್ಕೊಂಡ್ಬಿಟ್ಟತ್ತ ಅವ. ಅವತ್ತು ಹೇಳ್ತಿದ್ರು ಅವರಿಬ್ಬರು ಮೂರು ಮಂದಿ ಹಿರಿಯರು, ಒಂದು ಅಂಗೈಯಟ್ಟು ಸಹಿತ ಮಾಡಿರ್ಲಾರ್ದಾಗ ಹೊತ್ತು ಮುಳುಗಿದಂಗೆ ಹೊತ್ತು ಮುಳುಗಿದಂಗೆ ಕಡೆ ಸೂರ್ಯೋದಯದ ಕಡೆ ಒಂದು ಒಂದು ಅಂಗೈಯಟ್ಟು ಮಾಡಿ ತಯಾರಾಗಿ ಅದು ಹಂಗೆ ಅಗಲಾಗಿ ಅಗ ಬೆಳ್ಳ ಬೆಳಗಾನ ಮಳೆ ಹೊಡೆದ್ರೆ ಎರಡೂ ಕಡೆ ಹಳ್ಳ ಹರಿದು ಮಳೆ ಸಾಕಷ್ಟು ಒಡ್ಡು ವಾರಿ ತುಂಬಿ ಹೋಗ್ಬಿಟ್ಟು. ಗುರು ಎಂಥ ಸಮರ್ಥ ಇರ್ತಾರೆ. ನೀ ನೋಡಿದರೆ ಕರಡು ಪುನರೋದಯ ಬರಡು ಏನೋದಯ ವಿಶ್ವ ಜ್ಞಾನಿಗಳು ಇಚ್ಛಾ ಮಾತ್ರ ಹೊತ್ತು ಸಾಕು. ಅವ್ರೇನು ಇಚ್ಛಾ ಮಾಡೋದು, ಪ್ರತಿ ಸೃಷ್ಟಿ ನಿರ್ಮಾಣ ಮಾಡುವಂಥ ಶಕ್ತಿ ಅವರಲ್ಲಿ ಇರ್ತೈತಿ. ಅವ್ರಿಗೆ ಅವತಾರಿಕರ ಜ್ಞಾನಿಗಳು ಯಾಕಂತಂದ್ರೆ ಅವರೆಲ್ಲ ಸಾಮರ್ಥ್ಯವನ್ನು ತಮ್ಮ ತಮ್ಮ ಹಿಡಿತದವ್ರು ಇಟ್ಕೊಂಡಿರ್ತಾರೆ ಅವರು ಅಂಥ ಸತ್ಯ. ನಾವೆಲ್ಲ ಯಾಕಂದ್ರೆ ಇಷ್ಟೊಂದು ನಾವು ಅಧ್ಯಾತ್ಮ ಜೀವಿಗಳು, ಪಾರಮಾರ್ಥಿಗಳು, ನಾವೆಲ್ಲ ಅದು ನಿತ್ಯ ನಿಯಮ ಧ್ಯಾನ ಉಪವಾಸ ನಾವು ಸರಿಯಾಗಿ ಮಾಡಲಿಲ್ಲಪ್ಪ ಅಂತಂದ್ರೆ ಎಲ್ಲ ನಾವು ಪಗಾರ ಕೊಟ್ಟು ಮಾಡಿಸೋದು ಇದ್ದು ದಗದನ ಅಲ್ಲ, ಕಸ ತೆಗಿಬೋದು ಪಗಾರ ಕೊಟ್ಟು, ನಿತ್ಯ ನಿಯಮ ಉಪವಾಸನ ಪಗಾರ ಕೊಟ್ಟು ಮಾಡಕ್ಕೆ ಹೆಂಗೆ ಬರ್ತೈತಿ? ನಾವೆಲ್ಲ ನಮಗೆ ಸಾಕಷ್ಟು ಸಂಪತ್ತು ಹೆಚ್ಚಾಗಿರ್ಬೋದು, ಆದ್ರೆ ಆ ಸಂಪತ್ತು ಶಾಶ್ವತ ಅಲ್ಲ. ನಮಗೇನು ಗುರುಗಳು ಹಾಕಿಕೊಟ್ರಲ್ಲ ಆ ಪಾಠ ಶಾಶ್ವತ ಅನ್ನೋದು. ನೀವು ಒಬ್ಬ ಸದಾ ಕಾಲ ನಿತ್ಯ ನೀವು ಉಪವಾಸನ ಧ್ಯಾನ ಮಾಡ್ಕೋತಿದ್ರಪ್ಪ ಇಂಥ ಒಂದು ಊರಾಗ ಆಶ್ರಮದಾಗ ಗಿರಿಮಲ್ಲೇಶ್ವರ ಮಾಡಿದ್ರೆ ಮೂರು ಲೋಕದ ಒಡೆಯ ಅನ್ಸ್ಕೊಂಡಂಥವ್ರು ಅವರು. ನಾವು ಅವರು ಆ ನಿತ್ಯ ನೀವು ಧ್ಯಾನ ಉಪವಾಸನ ಮಾಡ್ರೆ ನಾವೇನು ಇಚ್ಛೆ ಮಾಡ್ತೀವಿ ಅದನ್ನು ಪೂರೈಸಕ್ಕಿಲ್ಲ. ಅವರು ಜ್ಞಾನಿಗಳು ಬೇಕಾದ ಪೂರೈಸ್ತಾರೆ. ಏನು ಇಚ್ಛಾ ಮಾತ್ರ ಹೋತ ಜಾತ ಅವ್ನು ಜ್ಞಾನಿಗಳು ಏನು ಇಚ್ಛಾ ಮಾಡ್ತಾರೆ ಅದು ಆಗ ಆಗಿ ಹೋಗ್ತೈತಿ. ಅಂಥ ಒಂದು ಮಹಾತ್ಮರ ಜ್ಞಾನಿಗಳನ್ನು ನೀವು ಉಳಿಯೋದಾಗ ನೀವೆಲ್ಲ ಇದ್ದೀರಿ. ಆ ಪರಮ ಯಾಕಂದ್ರೆ ಇವತ್ತು ಪರಮಡಪ್ಪ ಮತ್ತು ಗಿರಿಮಲಪ್ಪ ಮಹಾರಾಜ ಶಿಷ್ಯ, ಪರಮ ಶಿಷ್ಯರು ಅವರು, ಬಸಪ್ಪ ಮಹಾರಾಜರು ಅವರು ಅವ್ರ ಗುರುವಿನ ಆಜ್ಞಾದಾಗ ನಡೆದ್ರು ಅಂತ ಹೇಳಿ ಪೂಜೆ ಆಗ್ಲತ್ತಾರಲ್ಲ ಅವರು.
ಆ ರೀತಿ ತಾವೆಲ್ಲ ಈ ಒಂದು ಸಂಪ್ರದಾಯ ಗುರು ಪರಂಪರೆ ನಾವು ನಮಗೆ ಎಲ್ಲ ಥರ ಬೇಕಾದಿರ್ಬೋದು, ಆದ್ರೆ ಸಹಿತ ಈ ಪರಮಾರ್ಥದೊಳಗೆ ಇದಕ್ಕೆ ತಾತ್ಸಾರ ಮನೋಭಾವ ನಮ್ಮಲ್ಲಿ ಬರಬಾರ್ದು. ದಿನನಿತ್ಯ ಎಷ್ಟು ಆದಷ್ಟು ನಾವು ಪ್ರಪಂಚಕ್ಕೆ ಎಷ್ಟು ಸಮಯ ಒದಗಿಸಿದೀವಲ್ಲ, ನಮ್ಮ ಹೆಂಡ್ರ ಮಕ್ಕಳು ಬದುಕ್ಸಾಕೆ ಎಷ್ಟು ಸಂಪತ್ತು ದುಡ್ಡು ಸ್ವಲ್ಪ ಗೊಳೆ ಮಾಡಕ್ಕೆ ದುಡಿಲಾಕ ಎಷ್ಟು ಸಮಯ ಒದಗಿಸಿದ್ವಿ, ಅದರೊಳಗಿಂದ ಮನೆಯ ಕೆಲಸದ ಕೂಡ ಇದು ಒಂದು ಕೆಲಸ ಅಂದ್ರೆ ಕೃಷ್ಣ ಎನ್ನುವಾರ. ನಮ್ಮ ಮನೆ ಕೆಲಸದ ಕೂಡ ನಾವು ಪರಮಾತ್ಮನ ಧ್ಯಾನ ಮಾಡೋದು, ನಿತ್ಯ ಉಪಾಸನೆ ಮಾಡೋದು. ನಾವು ಹಿಂದೆಗಡೆ ಹಳಲಿಸ್ತೀವಿ, ವಯಸ್ಸಾದ್ರೆ ಮಾಡಲಿಲ್ಲವೇ ತಪ್ಪು, ಮುಂದೆಲ್ಲ ನಾವೇನು ಮಾಡಲಿಲ್ಲಪ್ಪ ಹಂಗೆ ಬರಿಯ ಭ್ರಮೆಯೊಳಗೆ ಬಿದ್ದು ಕೆಡಬೇಡ ಎಲೆ ಮರುಳೆ, ಪರವಸ್ತುವನ್ನು ಮರೆತು ಲೌಕಿಕವ ನಂಬಿ. ಪರವಸ್ತು ಅಂದರೆ ಅದೇ ನಿತ್ಯ ನಿಯಮ ಜ್ಞಾನ. ಹೇಳ್ತಾರೆ ಮಾಧವಾನಂದ ಪ್ರಭುಜರು, ಶ್ರವಣ ಮನನ ನಿಧಿಧ್ಯಾನ ಸಾಕ್ಷಾತ್ಕಾರ. ಶ್ರವಣ ಶುದ್ಧ ಸಾರ ಶ್ರವಣ ತರಲ್ಲ. ದಿನನಿತ್ಯ ನಾವು ನೀವು ಪುರಾಣ ಪ್ರವಚನಗಳನ್ನ ಕೇಳಬೇಕು, ನಿತ್ಯ ಉಪಾಸನ ಮಾಡಬೇಕು. ಅಂದ್ರೆ ಶ್ರೋತೆ ಪುಸತಿ ಕೋಣ ಗ್ರಂಥ ಕಾಯ ಬೋಲಿಲೆ ಜೀ. ನಮ್ಮ ಜೀವನದ ಇದೊಂದು ಪುಸ್ತಕ. ಮೊದಲನೇ ಪುಸ್ತಕದ ಕೋರಕ್ಕಾಗದತ್ತಲ್ಲ, ಅದ್ರಾಗ ಏನೂ ಬರೋದಿಲ್ಲ. ನಾವೇನು ಹುಟ್ಟು ಬಂದಿದ್ದೀವಿ, ಜನ್ಮ ತಾಳಿದ್ದೀವಿ, ಮುಂದೆ ನಾವು ನಿಶ್ಚಯ ಮಾಡ್ಕೊಳ್ಳೋದನ್ನ ಅದ್ರಾಗ ಹೇಳ್ಯಾರ. ಮೊದಲೇ ಸಮಾಸದೊಳಗೆ ಹೇಳ್ಯಾರ, ಶುದ್ಧ ಸ್ವರೂಪಾಚಾರ ನಿಶ್ಚಯೋ ವಿದೇಹ ಸ್ಥಿತಿ ಚ ನಿಶ್ಚಯೋ ಅಲಿಪ್ತ ಗುಣಾಚಾರ ನಿಶ್ಚಯೋ ಬೋಲಿಲಾಸೆ. ನೀ ನಿನ್ನ ಸ್ವರೂಪ, ನಿನ್ನ ಯಾವ ಸ್ವರೂಪ ಮನುಷ್ಯ ಜನ್ಮ ತಾಳಿ ಬಂದಿದೀಪ, ಗುರು ಉಪದೇಶ ಪಡ್ಕೊಂಡು ನೀ ಏನು ಮುಂದೆ ಆಕ್ಕಿ ಅನ್ನೋದು ಸಹಿತ ನೀನ ನಿಶ್ಚಯ ಮಾಡಕ್ಕೆ ಸಿಕ್ಕೈತಿ. ಹಂಗೆ ಅವರು ಜ್ಞಾನಿಗಳು ಸಂತರು ಶರಣರು. ಈ ದಾಸೋಹ ಅಂದ್ರೆ ಎಲ್ಲ ಗ್ರಂಥಗಳ ಸಾರ ಇದ್ರೊಳಗೆ ಅಡಗೈತಿರ್ತಾರೆ ಮಹಾತ್ಮರು. ಎಲ್ಲ ಗ್ರಂಥಗಳ ಸಾರ, ಎಲ್ಲ ಗುರುಗೀತ, ಗರ್ಭಗೀತ, ತರಗೀತ, ವಾಣಿ ವೇದಾಂತ, ಎಲ್ಲ ವೇದ ವೇದ ಹೇಳ್ತಾರ ಜ್ಞಾನಿಗಳು. ಆದ್ದರಿಂದ ತಾವೆಲ್ಲ ಈ ಒಂದು ಸಂಪ್ರದಾಯ ಬರ್ತೀರಿ. ರಮಣಕೃತ್ಯ ಹಾಗೂ ಬಸಪ್ಪ ಮಹಾರಾಜರ ಸಪ್ತಾಹದ ಮೊದಲನೇ ದಿವಸದ ಕಾರ್ಯಕ್ರಮ ಎಲ್ಲ ಬಾರ ಬಂದಾಕತಿ. ನಾಳಿನ ದಿವಸ ಪುಷ್ಪವೃಷ್ಟಿ, ಮಂಗಲಮಯ ಸಮಯ. ನಮ್ಮ ಜೀ ಪ್ರಪಂಚದೊಳಗೆ ಸಾಕಷ್ಟು ಕೆಲಸಗಳಿರ್ತಾವೆ, ಕಾರ್ಯಗಳಿರ್ತಾವೆ, ಎಲ್ಲನೂ ಬದಿಗೊತ್ತಿ ಇಂಥ ಒಂದು ಸಮಯದೊಳಗೆ ಮಹತ್ವದ ಸಮಯವನ್ನು, ಈ ಸಮಯವನ್ನು ನಾವು ವ್ಯರ್ಥ ಆ ಕೆಲಸಕ್ಕೆ ಈ ಕೆಲಸಕ್ಕೆ ತೊಡಗಿಸಲಾರ್ದನ ಗುರುಗಳ ಆಜ್ಞೆ, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮನವನು.
ನಾವೆಲ್ಲ ಈ ಒಂದು ಸಂಪ್ರದಾಯದಾಗ ಬರ್ತಿದ್ದೀವಿ ಅಂದ್ರೆ ಇಂಥ ಒಂದು ಮುಖ್ಯ ಮಹತ್ವದ ಅವಕಾಶಗಳನ್ನು ಕಳ್ಕೊಬಾರ್ದು. ನಾವು ಧ್ಯಾನ ಮತ್ತು ನಾವು ನಾವೆಲ್ಲ ಪುರಾಣ ಪ್ರವಚನ ಕೇಳಬೇಕು ಕೂತಿದ್ದೀವಪ್ಪ. ಇನ್ನು ಕೆಲವರು ಎಲ್ಲ ಆ ಕಡೆ ಈ ಕಡೆ ಕಾಟ್ನಲ್ಲಿ ದೂರ ಬರಬಾರ ಎರಡೂ ಆಗ್ಬೇಕು. ಅವ್ರಿಗೆ ಏನೇನಾಗಬೇಕು, ಈ ಕಡೆ ಒಂದು ಒಂದು ಎರಡು ಸ್ವಲ್ಪ ಪುರಾಣವನ್ನು ಕೇಳಬೇಕು, ಮತ್ತು ಅವ್ರವ್ರ ಚರ್ಚೆಗಳು ಇರ್ತಾವಲ್ಲ, ನಾಳೆ ಏನು ಮಾಡವ, ನಾಡ್ದು ಏನು ಮಾಡವ, ಅದು ನಡಿಬೇಕು, ಇದು ನಡಿಬೇಕು. ಮತ್ತು ಇನ್ನು ಕೆಲವರು ಇದನ್ನು ಕೇಳೋಣ ವಲ್ಲಾಗಿ ಬರ್ತೈತೆ, ಅಲರ್ಜಿ ಅಂತಲ್ಲ, ಒಬ್ಬೊಬ್ರಿಗೆ ಅಲರ್ಜಿ ಅದು ಪುರಾಣ ಪ್ರವಚನಗಳು ಕೇಳೋದು ಅಲರ್ಜಿ. ಅವ್ರಿಗೆ ಬೇರೆ ಮನೋರಂಜನೆಗಳು ಬೇರೆ ಏನಾರೇ ಹಾಳು ಹರಟಿ ಮಾಡೋದ್ರಾಗ ಆನಂದ ಇರ್ತದೆ, ದುಶ್ಚಟಗಳು ಮಾಡೋದ್ರಾಗ ಆನಂದ ಇರ್ತೈತಿ, ವ್ಯಸನಾಧಿಕ ಮಾಡೋದ್ರಾಗ ಆನಂದ ಇರ್ತೈತಿ. ಅವ್ರು ಅದಕ್ಕೆ ಅಂಟ್ಕೊಂಡಿರ್ತಾರೆ. ನೋಡಿ, ಜೀವನದಲ್ಲಿ ಮಾನವ, ಮಹಾಮಾನವ, ದೇವ ಮಾನವ, ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟು ಬಂದಿದ್ದೀವಿ. ಒಬ್ಬೊಬ್ಬರ ರೂಢಿ ಒಂದೊಂದು ಥರ. ಒಬ್ಬ ಅಧ್ಯಾತ್ಮ ಜೀವಿ ಆಗ್ಯಾನ, ಸಾಧು ಸಂತರ ಸೇವೆ ಮಾಡ್ತಾನ, ತಾನೂ ಊಟ ಮಾಡ್ತಾನೆ, ನಾಲ್ಕು ಮಂದಿ ಸಂತನ ಊಟ ಮಾಡಿ ಸಂತೃಪ್ತ ಆಕಾನ. ಮತ್ತೊಬ್ಬ ಯಾರನ್ನಾರ ಒಬ್ಬರನ್ನಾಗ ಒಂದು ಒಂದು ಏನು ಮೋಸ ಗೀಸ ಮಾಡಿ ಅವನ ಕಿಸೆದಾಗ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹೊಡ್ಕೊಂಡು ಹಾಂ ಹತ್ತನೇ ಅಂತ ಸಿಟಿ ಎಪ್ಪತ್ತರ ಏನೆಲ್ಲ ಮಾಡಿ ಇದ್ದಟ್ಟೆಲ್ಲ ಕಳ್ಕೊಂಡು ಬರಾಗ ನಾಲ್ಕು ಲತ್ತಿ ತಿಂದು ಬರೋದು ನಾವು ಮನುಷ್ಯನ ರೂಢಿ ಎಷ್ಟು ಬದಲಾವಣೆ ಅದ. ಅದಕ್ಕೆ ಮಾನವ, ಮಹಾಮಾನವ, ದೇವಮಾನವ ಯಾವ ಸಂಸ್ಕಾರವನ್ನು ನಾವು ಬೆರೆತ್ರೆ ನಾವು ಈ ಜೀವನವನ್ನು ಸಾರ್ಥಕತೆ ಮಾಡ್ಕೋಬೋದು ಅನ್ನೋದನ್ನು ತಿಳ್ಕೊಳ್ಸಲಾಗಿದೆ ಈ ಸಪ್ತಾಹ. ಆ ಸಪ್ತಾಹದಲ್ಲಿ ಇವತ್ತು ಗ್ರಂಥಾರಂಭ ಲಕ್ಷಣಗಳು ತಾವೆಲ್ಲ ಮಹಾತ್ಮರ, ಜ್ಞಾನಿಗಳ, ಸಂತರ, ಶರಣರ ಹಿತವಚನ ಕೇಳಿಸಲಾಗಿ ಎಲ್ಲ ಕೂಡಿದ್ದೀರಿ. ಇಂಥ ಒಂದು ಮಹತ್ವವಾದಂಥ ಕಾರ್ಯಕ್ರಮ ಅವ್ರು ಪರಮಡಪ್ಪ ಮುತ್ಯ ಅಂತೂ ಸಾಕಷ್ಟು ಒಂದು ಗ್ರಾಮೀಣ ಶಬ್ದ ಮಾಧವಾನಂದ ಪೂರ್ವಜರು ಅವ್ನು ಪುರಾಣ ಹೇಳಕಚ್ಚಿ ನಕ್ಕೋತ್ ಕುಂಡಿದ್ರು, ತಮ್ಮ ಹೊಟ್ಟೆ ತಾವು ಹಿಡ್ಕೊಂಡು ಕುಂಡಿದ್ರು, ಅಟ್ಟು ನಗ್ತಿದ್ರು ಅವನು. ಅವನು ತನ್ನ ಶಬ್ದದಾಗ ಹೇಳೋದು ಅವ ಏನಪ್ಪ ಅಂತಂದ್ರೆ ಪಾತ್ರ ಮಾಡಿ ತೋರಿಸಿದಂಗೆ ಹೇಳ್ಬಿಡ್ತಿದ್ದ. ಇದ್ರಿಗೆ ಗೊತ್ತಾದ್ರೆ ಅವನು ಅವನು ಹೆಣ್ಮಕ್ಳು ಅವನು ಹೆಣ್ಮಕ್ಳು ಶಿಷ್ಯ ಪರಂಪರೆ ನೋಡ್ಬೇಕು. ಪರಮಡಪ್ಪ ಮುತ್ಯ ಪುರಾಣ ಕೇಳಿದ್ರೆ ಸಾಕಷ್ಟು ಮಂದಿ ಪರಿವರ್ತನೆ ಆಗ್ಯಾರ. ಅವ ಏನು ಭಾಳ ವಿದ್ಯೆ, ಆ ವಿದ್ಯೆ ಈ ವಿದ್ಯೆ ಕಲ್ತಿಲ್ಲ, ಸಹಜ ಬೋಲೋಣ ಅಂತಾರಲ್ಲ, ಸಹಜವಾಗಿ ಹೇಳ್ಕೊತ ಹೇಳ್ಕೊತ ಸಹಜವಾಗಿ ಅವ್ನು ಅವನ್ನೆಲ್ಲ ಅಪೇಕ್ಷೆ ಏನಪ್ಪ, ನಾಮಸ್ಮರಾವೇ ನಿರಂತರ ತೇಜ ಹಣವೇ ಪುಣ್ಯಶೀಲ. ಧ್ಯಾನ ಮಾಡಪ್ಪ ದೇವರಾಗ ಅನ್ನೋದಕ್ಕೆ ಎಷ್ಟು ಉದಾಹರಣೆಗಳು, ನಗಿಸುವಂಥ ಉದಾಹರಣೆಗಳು ಕೊಟ್ಟು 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 ಅವ್ರು ಹೇಳಿ ತನ್ನ ಆಯುಷ್ಯದ ಎಲ್ಲ ಸಮಯವನ್ನು ಪಾರಮಾರ್ಥದವರು ಕಲ್ತು ಕಳೆದು ತಾವು ಮುಕ್ತರಾದರು. ಎಷ್ಟೋ ಮಂದಿ ಜೀವನ ಮುಕ್ತರನ್ನಾಗಿ ಮಾಡ್ಯಾರ. ತಾವೆಲ್ಲ ಇಂಥ ಕಾರ್ಯಕ್ರಮದ ಭಾಗಿಗಳಾಗಿರಿ. ಎಲ್ಲ ಭಜನೆ ಆಕತಿ, ಮನಾಚ ಶ್ಲೋಕ, ಈ ಮಹತ್ವ ಕಾರ್ಯಕ್ರಮ ತಾವೆಲ್ಲ ಭಾಗಿಯಾಗಿ ನಿಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕಂತ ಹೇಳಿ ಎರಡು ಮಾತು.